ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 17. ಮೈಸೂರಿನ ಕಿಲೆಮೌಲದ ಶಂಕರಮಠ ರಸ್ತೆಯ ಬಳಿ ಇರುವ ಶ್ರೀ ನಟರಾಜ ಸಭಾಭವನದಲ್ಲಿ mysuru ಶರಣ ಮಂಡಳಿ ಮತ್ತು ಶ್ರೀ ನಟರಾಜ ಪ್ರತಿಷ್ಠಾನ ಇವರ ಸಹಯೋಗದಲ್ಲಿ ಗುರುವಂದನಾ ಮತ್ತು ಬಸವರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವಾಟಾಳು ಮಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಗಳವರಿಗೆ ಬಸವ ಜಯಂತಿಯ ಅಂಗವಾಗಿ ಬಸವರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು. ಅಂತೆಯೇ ವಿವಿಧ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಗಣನೀಯವಾಗಿ ಸೇವೆ ಸಲ್ಲಿಸಿದ S Jayaprakash Gowda JP, professor M Komala, HG Pavitra, J Bapuji ರವರುಗಳನ್ನು ಸಹ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಹೊಸಮಠ ಮತ್ತು ಶ್ರೀ ನಟರಾಜ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಶ್ರೀ ಚಿದಾನಂದ ಮಹಾಸ್ವಾಮಿ, mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ನಿವೃತ್ತ ಐಎಫ್ಎಸ್ ಅಧಿಕಾರಿ ಆರ್ ರಾಜು, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, mysuru ಕಲ್ಚರಲ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಎಪಿಎನ್ ನಾಗೇಶ್, ಶ್ರೀ ನಟರಾಜ ಶಿಕ್ಷಣ ಸಂಸ್ಥೆಯ ವಿಶೇಷಾಧಿಕಾರಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ, mysuru ಶರಣ ಮಂಡಳಿಯ ಅಧ್ಯಕ್ಷರಾದ ಮೂಗೂರು ನಂಜುಂಡಸ್ವಾಮಿ, ಉಪಾಧ್ಯಕ್ಷರಾದ ಎಸಿ ಜಗದೀಶ್, ಪದಾಧಿಕಾರಿಗಳಾದ B Mahadevaswamy, Mallanna, PC Nagaraju, Maja Jayaprakash, S Basappa, Mahadeva Shetty, Kashinath ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿವಸ mysuru ನಗರದಲ್ಲಿ ಇವನು ಶರಣ ಮಂಡಳಿ ಹಮ್ಮಿಕೊಂಡಿರುವಂತಹ ಏನೋ ಒಂದು ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ ಮತ್ತು ಗುರುವಂದನಾ ಕಾರ್ಯಕ್ರಮ. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಬಹುಶಃ ನನಗೆ 75 ವರ್ಷ ಆಗಿದ್ದರಿಂದ ಶ್ರೀಮನ್ ನಂಜುಂಡಸ್ವಾಮಿ ಅವರು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತ 2 ತಿಂಗಳಲ್ಲಿ ತೀರ್ಮಾನ ಮಾಡಿದರು. ಆದರೆ 2 ತಿಂಗಳಲ್ಲಿ ಕಾರಣಾಂತರದಿಂದ ನೀತಿ ಸಮಿತಿ ಆದ್ದರಿಂದ ಈ ಕಾರ್ಯಕ್ರಮ ಆಗಲಿಲ್ಲ. ಆದ್ದರಿಂದ ಇವತ್ತು ಶರಣ ಮಂಡಳಿಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನನಗನ್ನಿಸ್ತದೆ ಈ ಗುರುವಂದನಾ ಕಾರ್ಯಕ್ರಮ ಇರ್ಬೋದು, ಇನ್ನು ಏನು ಒಂದು ಈ ಕಾರ್ಯಕ್ರಮದ ಬಗ್ಗೆ ಬಸವಣ್ಣವ್ರ ತತ್ವ ಸಿದ್ಧಾಂತಗಳ ಮುಖಾಂತರ ಈ ಕಾರ್ಯಕ್ರಮ ಆಗಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಬಸವಣ್ಣವರ ತತ್ವ ಸಿದ್ಧಾಂತ ಅಂದರೆ ನಿಮಗೆ ಗೊತ್ತಿರುವ ಹಾಗೆ ಕಳಬೇಡ ಕೊಲಬೇಡ, ವಿಷಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಸೂಪರ್ ಎನ್ನುವನ್ನ ಈ ಸಪ್ತಸೂಚನ ವಚನವನ್ನು ನಾವು ಪಾಲಿಸಿಕೊಂಡು ಬಂದಿದ್ದೆ. ಆದರೆ ದೇಶದಲ್ಲಿ ಏನು ಒಂದು ಅರಾಜಕತೆ ಇರಲ್ಲ, ಭ್ರಷ್ಟಾಚಾರ ಇರೋದಿಲ್ಲ ಮತ್ತು ಜಾತಿ ಮತ ಭೇದ ಇಲ್ಲದೆ ಇರಬೇಕಂತಂದರೆ ಬಸವಣ್ಣವ್ರ ತತ್ವ ಸಿದ್ಧಾಂತಗಳನ್ನ ನಾವು ಮಾಡಬೇಕು. ಯಾಕೆ ಅಂತಂದರೆ ಕುಲವೇನು ಅವಂದಿರ ಕುಲವೇನು ಸಕಲ ಜೀವಾತ್ಮಕ ಲೇಸನ್ನು ಬಯಸುವಾತನೇ ಕುಲಜನವನ್ನು ನಾವು ಇಟ್ಕೊಂಡು ಬಾರದ್ದೇ ಆದರೆ ನಾವೆಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಮಾಡ್ಕೊಂಡು ಹೋಗಬೇಕಾಗ್ತಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶ್ರೀಮನ್ ನಂಜುಂಡಸ್ವಾಮಿ, ಮೂಗು ನಂಜುಂಡಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರ ಉದ್ದೇಶ ಅಷ್ಟೇ, ಶರಣರ ತತ್ವ ಸಿದ್ಧಾಂತಗಳನ್ನು ಜನರಲ್ಲಿ ಮೂಡಿಸುವ ದಿಕ್ಕಿನಲ್ಲಿ ಸಾಗಬೇಕು ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಬಹುಶಃ ಈ ಶರಣ ಮಂಡಳಿ ಪ್ರಥಮ ಉದ್ಘಾಟನೆ ಆದ ಕೂಡ ರಾಜೇಂದ್ರ ಮಹಾಸ್ವಾಮಿ ಇದ್ದಂಥ ಸಂದರ್ಭದಲ್ಲೂ ಕೂಡ ನಾನು ಹೋಗಿದ್ದೀನಿ. ಆಗ ಈ ಕಾರ್ಯಕ್ರಮವನ್ನು ಈ mysuru ನಗರದ ಶ್ರೀಮಾನ್ ನಾಗಸಿಂಹಮೂರ್ತಿಯವರು ಮತ್ತು ಸಂಗಪ್ಪನವರು ಉದ್ಘಾಟನೆ ಮಾಡಿದ್ರು. ಅವರಿಬ್ಬರಿಂದ ಇದು ಮಾಡ್ಕೊಂಡ್ ಬರ್ತಾ ಇದೆ. ಇತ್ತೀಚೆಗೆ ಅನೇಕ ಜನ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಇವಾಗ ಮೂಗೂರು ನಂಜುಸ್ವಾಮಿಯವರ ಅಧ್ಯಕ್ಷರಾಗಿ ಪ್ರತಿ ವರ್ಷವೂ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನ ಬೆಳೆಸುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬಸವರತ್ನ ಪ್ರಶಸ್ತಿ ಪಡೆದಂಥ ಎಲ್ಲ ಪ್ರಶಸ್ತಿದಾರರಿಗೆ ನಾನು ಅಭಿನಂದಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಸಮಯ ಬಹಳ ಕಡಿಮೆ ಇರೋದ್ರಿಂದ, ಸಾಕಷ್ಟು ಸಮಯ ಆಗಿರೋದ್ರಿಂದ ನಾನು ಜಾಸ್ತಿ ಬಸವ ವಚನಗಳ ಬಗ್ಗೆ ಆಗಲಿ, ಬಸವ ತತ್ವಗಳ ಬಗ್ಗೆ ಆಗಲಿ ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ. ಬಸವೇಶ್ವರ ಈ ದೇಶದಲ್ಲಿ ಒಬ್ಬ ಅವತಾರ ಪುರುಷ ಅಂತ ಹೇಳಿದ್ರೆ ಕೂಡ ತಪ್ಪಾಗಲಾರದು.
ಎಲ್ಲರಿಗೂ ಬಹಳ ಸುಲಭವಾಗಿ ಕಲಿಯುವಂಥದ್ದು ಅವಕಾಶವನ್ನು ಕೊಟ್ಟಿದ್ದು ನಮ್ಮ ಗುರು ಬಸವಣ್ಣ. ನನಗೆ ಬಹಳ ಇಷ್ಟ ಆಗಿರುವಂಥದ್ದು ಒಂದು ವಚನ ಇದೆ, ದೇವಲೋಕ ಮರ್ತ್ಯಲೋಕ ಎಂಬುದು ಬೇರೆಲ್ಲ ಕಾಣಿಗಳು, ಸತ್ಯವೇ ನುಡಿಯುವುದು ದೇವಲೋಕ, ಮಿಥ್ಯವೇ ನುಡಿಯುವುದು ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಅಂದ್ರೆ ಇದು ನಮಗೆ ಈ ಏನು ನಮ್ಮ ಜೀವನದಲ್ಲಿ ನಾವು ಯಾವಾಗಲೂ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಎಲ್ಲೋ ಒಂದು ಸ್ವರ್ಗ ಇದೆ ನಮ್ಮ ಮುಂದೆ ಮತ್ತು ಈ ಪಾತಾಳನ ನಾವು ಅವಾಯ್ಡ್ ಮಾಡೋಕ್ಕೆ ನಾವು ಆ ಥರ ಕೆಲಸವನ್ನು ಮಾಡ್ತೀವಿ. ಮತ್ತೆ ನಿಜಕ್ಕೆ ನೋಡೋಕೆ ಹೋದ್ರೆ ನಾವು ಜೀವನ ಯಾವ ರೀತಿ ನಾವು ಅನುಭವಿಸ್ತೀವಿ ಮತ್ತೆ ನಮ್ಮ ಸುತ್ತ ಇರುವ ಏನು ಒಂದು ವಾತಾವರಣ ಇದೆ ಅದರಲ್ಲೇ ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ನಡವಳಿಕೆಯಲ್ಲಿ ಒಳ್ಳೆ ವ್ಯಕ್ತಿತ್ವದಿಂದ ನಾವು ಜೀವನವನ್ನು ಮುಂದುವರಿದರೆ, ನಾವು ಸತ್ಯದ ಮಾರ್ಗದ ಮೇಲೆ ನಾವೇ ಹೋಗೋದಕ್ಕೆ ಪ್ರಯತ್ನವನ್ನು ಮಾಡಿದ್ರೆ, ಜ್ಞಾನದ ಮಾರ್ಗದ ಮೇಲೆ ನಾವು ಪ್ರಯತ್ನ ಮಾಡಕ್ಕೆ ಹೋದ್ರೆ ನಮ್ಮದೇ ಇದು ಸುತ್ತಮುತ್ತನೇ ಒಂದು ಸ್ವರ್ಗ ಆಗುತ್ತೆ. ದುಷ್ಟ ಪ್ರಭಾವದ ಕಡೆ ಹೋದ್ರೆ ನಮ್ದು ಸುತ್ತಮುತ್ತನೇ ಒಂದು ನರಕ ಅಥವಾ ಪಾತಾಳಕ್ಕೆ ಹೋಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.